ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ration card ವಿಷಯನೇ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕೆಲವೊಂದಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಗಳನ್ನ ನಾನು ಪ್ರತಿನಿತ್ಯ ration card ಸಣ್ಣ ಪುಟ್ಟ ವಿಚಾರಗಳಿದ್ರು ಅದನ್ನ ನಿಮ್ಗೆ ವಿಡಿಯೋ ಮಾಡಿ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ರೇಷನ್ ಕಾರ್ಡಿನ ಬಗ್ಗೆನೆ ಬಹಳಷ್ಟು ವಿಚಾರಗಳು, ಅಪ್ಡೇಟ್ಸ್ ಗಳು ಬೇಕಾಗಿರೋದ್ರಿಂದ, ಜೊತೆಗೆ ration card ಇದ್ರೇನೆ ಸಹ ನಮ್ಗೆ ಕೆಲವೊಂದಷ್ಟು ಪ್ರಯೋಜನಗಳನ್ನ ನಾವು ಕೂಡ ಪಡ್ಕೊಳಕ್ಕಾಗೋದು, ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಆದ್ರೆ ಇವಾಗ ನಾನ್ ಹೇಳ್ತಾ ಇರುವಂತ ಒಂದು ಕೆಲ್ಸನ ನೀವು if in case ಮಾಡ್ದಿನೆ ನೆಗ್ಲೆಕ್ಟ್ ಮಾಡ್ಕೊಂತ ಬಂದ್ರೆ ನಿಮ್ಮ ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಹಣ, ಗೃಹ ಜ್ಯೋತಿ ಹಣ, ಆಮೇಲೆ ನಿಮ್ಗೆ ಅನ್ನ ಭಾಗ್ಯದ ಹಣ ಪ್ರತಿ ಒಂದನ್ನು ಸಹ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ಸಣ್ಣ ಸಣ್ಣ ತುಡುಕಿದ್ರು ಸಹ ನಿಮ್ಗೋಸ್ಕರ ಹುಡುಕಿ ಹುಡುಕಿ ವಿಡಿಯೋ ಮಾಡಿ ತಿಳಿಸುವಂತ ಪ್ರಯತ್ನನ ನನ್ನ ಚಾನೆಲ್ ಅಲ್ಲಿ ಖಂಡಿತ ನಾನು ಮಾಡ್ತಾನೆ ಬರ್ತಾ ಇದ್ದೀನಿ. ಸೊ ಇವತ್ತು ವಿಚಾರ ಏನು ಅಂತ ಅಂದ್ರೆ, ನಿಮಗ್ ನೆನ್ಪಿರೋ ಹಾಗೆ ಕಳೆದ ಒಂದ್ ಎರಡು ಮೂರು ತಿಂಗಳಿಂದ ration card E K Y C ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶನ ಸರ್ಕಾರದವರು ಕಲ್ಪಿಸ್ಕೊಟ್ಟಿದ್ರು. EKyc ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಪ್ರತಿ ಸತಿನೂ ನಿಮ್ಗೆ ಹೇಳ್ಕೊಂತಾನೆ ಬಂದಿದ್ದೀನಿ. ಬರೀ EKyc ಮಾತ್ರ ಅಲ್ಲ, ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಸಹಾನು ಲಿಂಕ್ ಆಗಿರ್ಬೇಕು. ಲಿಂಕ್ ಆಗಿಲ್ಲ ಅಂತ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳಿ ಬಹಳಷ್ಟು ಬಾರಿ ನಾನು ತಿಳಿಸಿದ್ದೆ. EKyc ಮಾಡಿಸ್ಕೊಳ್ಳೋದಕ್ಕೆ ಆಕ್ಚುಲ್ ಆಗಿ ಸರ್ಕಾರದವರು ಹೋದ ತಿಂಗಳು ಮಾರ್ಚ್ ಅಲ್ಲಿ ನಮ್ಗೆ ಕಡೆಯ ದಿನಾಂಕನ ಹೇಳಿದ್ರು. ಮಾರ್ಚ್ ತರ್ಟಿ ಫಸ್ಟ್ ಇದಕ್ಕೆ ಎಂಡು, ಇದಾದ್ಮೇಲೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಇವಾಗ ಮತ್ತೊಮ್ಮೆ EKyc ನ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದವರು ಅವಕಾಶನ ಕೊಟ್ಟಿದ್ದಾರೆ. S, A P L, B P L Antyodaya card, ನೀವ್ ಯಾವ ಕಾರ್ಡ್ ಹೋಲ್ಡರ್ಸ್ ಆದ್ರೂ ಆಗಿರಿ, EKyc ನ ಈಗ್ಲೂ ಸಹ ನೀವು ಮಾಡಿಸ್ಕೋಬಹುದು. ನೀವು ಮಾಡ್ಬೇಕಾಗಿರೋದು ಏನ್ ಕೆಲ್ಸ ಅಂತ ಅಂದ್ರೆ, ನಿಮ್ಮ ration card ನ ಎತ್ಕೊಂಡು ಮನೇಲಿರುವಂತ ಎಲ್ಲಾ ಸದಸ್ಯರುನು ರೇಷನ್ ಡಿಪೋಗಳಿಗೆ ಹೋಗ್ತೀರಾ. ನೀವು ತಗೊಳ್ಳುವಂತ ರೇಷನ್ ಡಿಪೋಗೆ ಅಷ್ಟೇ ಹೋಗ್ಬೇಕು, ಬೇರೆ ಡಿಪೋಗಳಿಗೆ ಹೋದ್ರೆ ಮಾಡೋದಿಲ್ಲ. ನೀವು ರೆಗ್ಯುಲರ್ ಆಗಿ ತಗೊಳ್ಳುವಂತ ಡಿಪೋಗೆ ಹೋಗ್ತೀರಾ, ಮನೆ ಸದಸ್ಯರನ್ನು ಕರ್ಕೊಂಡು ಹೋಗ್ತೀರಾ, ಆಧಾರ್ ಕಾರ್ಡ್ ನ ತಗೊಂಡು ಹೋಗ್ತೀರಾ. ಎಲ್ಲಾರ್ದು ಸಹ ತಮ್ಮ ಇಂಪ್ರೆಷನ್ ನ ಕೊಡ್ಬೇಕಾಗತ್ತೆ. ತಮ್ಮ ಇಂಪ್ರೆಷನ್ ನ ಕೊಟ್ಬಿಟ್ಟು ಇ ವೈ ಸಿ ಪ್ರಕ್ರಿಯೆನ ನೀವು ಮುಗಿಸ್ಬೇಕಾಗತ್ತೆ. If in case E K Y C ಆಗಿಲ್ಲ ಅಂತ ಅಂದ್ರೆ ನಿಮಗೆ ration card ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ನಾನು ಲಾಸ್ಟ್ ಒಂದು ಎರಡ್ ಮೂರ್ ದಿನದಿಂದ ನಿಮ್ಗೆ ಏನಕ್ಕೆ ಕ್ಯಾನ್ಸಲ್ ಆಗ್ತಿದೆ, ಎಷ್ಟು ನಂಬರ್ಸ್ ಅಲ್ಲಿ ಕ್ಯಾನ್ಸಲ್ ಆಗ್ತಿದೆ ಅಂತ ಹೇಳಿ ನಿಮ್ಗೆ ವರದಿನ ಕೊಟ್ಟೆ ನಾನು. ಅದು ತಿಂಗಳ ತಿಂಗಳಾನು ಕ್ಯಾನ್ಸಲೇಷನ್ ಆಗ್ತಾ ಇದೆ, ಅದ್ರ ಬಗ್ಗೆನೂ ಸರ್ಕಾರದವರು ಲಿಸ್ಟ್ ನ ಬಿಡುಗಡೆ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ನೀವು EKyc ಮಾಡ್ಸಿಲ್ಲ ಅಂತ ಅಂದ್ರೆ ಇವಾಗ ಏನ್ ಕ್ಯಾನ್ಸಲೇಷನ್ ಪಟ್ಟಿ ಆಲ್ರೆಡಿ ಬೆಳೀತಾ ಇದೆ, ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಸೇರ್ಕೊಳ್ಳುತ್ತೆ, ಅದ್ರಲ್ಲಿ ಯಾವ್ದೇ ಡೌಟ್ ಇಲ್ಲ. ಸೊ ಪ್ರತಿ ತಿಂಗಳು ಎಕ್ಸ್ಟೆನ್ಷನ್ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಇವತ್ ಲಾಸ್ಟ್ ಡೇಟು ಅಂತಾರೆ, ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಾರೆ ಅಂತ. ಈ ಕ್ಯಾನ್ಸಲೇಷನ್ ಪ್ರೋಸೆಸ್ ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ EKyc ನ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಾ ಇರುವಂತದ್ದು. ಈ ತಿಂಗಳು ಮತ್ತೆ ಅವಕಾಶ ಕೊಟ್ಟಿದ್ದಾರೆ, ಏಪ್ರಿಲ್ ಅಲ್ಲಿ ಹೋಗಿ ಮಾಡಿಸ್ಕೊಳ್ಳಿ. ಇನ್ನೂ ಸಹ ಡಿಲೇ ಮಾಡಿ ತಡ ಮಾಡಿ ನೀವುಗಳು ಸುಮ್ನೆ ರಿಸ್ಕ್ ತಗೊಂಡು ಆಮೇಲೆ ಯಾವ ಕೆಲ್ಸನೂ ಆಗ್ದಿರೋ ಹಾಗೆ ಇದನ್ನೆಲ್ಲ ಗಜಬಿಜಿ ಮಾಡ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು EKyc ನ ಮಾಡಿಸ್ಕೊಳ್ಳಿ. ನಿಮ್ಮ ಹತ್ರ ಒಂದ್ ರೂಪಾಯಿ ಕಾಸು ಯಾರು ಕೇಳ್ತಾ ಇಲ್ಲ, ಇಸ್ಕೋತಾನೂ ಇಲ್ಲ, ಫ್ರೀ ಆಗಿ ಮಾಡ್ಕೊಡ್ತಾ ಇದಾರೆ. ನಿಮ್ ಸಮಯ ಬೇಕಷ್ಟೇನೆ, ಹೋಗಿ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ಕ್ಯಾನ್ಸಲೇಷನ್ ಪಟ್ಟಿ ಮುಂದಿನ ತಿಂಗಳು ಕ್ಯಾನ್ಸಲೇಷನ್ ಪಟ್ಟಿ ಬಿಟ್ಟಾಗ ನಿಮ್ಮ ಹೆಸರು ಕೂಡ ಆ ಒಂದು ಲಿಸ್ಟ್ ಅಲ್ಲಿ ಬರುವಂತ ಚಾನ್ಸಸ್ ಇರುತ್ತೆ. If in case E K Y C ಆಗಿದ್ಯೋ ಆಗಿಲ್ವೋ ನಾವ್ ಹೆಂಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ it is simple. ನೀವೇನ್ ಮಾಡಿ, ಯಾವ ವೆಬ್ಸೈಟ್ ಅಲ್ಲೂ ನೋಡ್ಬೇಡಿ, ಯಾವ್ದ್ರಲ್ಲೂ ನೋಡ್ಬೇಕಂದ್ರೆ ಎಲ್ಲ ಸರ್ವರ್ ಡೌನ್ ಇರುತ್ತೆ, ಸರ್ವರ್ ಬಿಸಿ ಇರುತ್ತೆ, ಅದ್ರೆಲ್ಲ ತಲೆ ಕೆಡ್ಸ್ಕೋಬೇಡಿ. ರೇಷನ್ ಡಿಪೋಗೆ ನಿಮ್ಮ ration card ನ ತಗೊಂಡ್ ಹೋಗಿ ಅವ್ರಿಗೆ ಕೊಟ್ಟು EKyc ಆಗಿದ್ಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡಿಸ್ಕೊಂಡ್ರೆ ಬಂದ್ ಬಿಡುತ್ತೆ. ಸೊ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡುವಂತ ಅವಶ್ಯಕತೆ ಏನಿಲ್ಲ, ಇದೆ ಆಪ್ಷನ್ ಇದೆ, ಮಾಡ್ಬೋದಿಲ್ಲ ಅಂತ ಹೇಳ್ತಿಲ್ಲ. ಬಟ್ ನೀವೆಲ್ಲ ಅಷ್ಟೊಂದು ಗೊತ್ತಾಗೋದಿಲ್ಲ ಅಂತ ಅಂದ್ರೆ ಡಿಪೋಗೆ ಹೋಗ್ಬಿಟ್ಟು EKyc ಆಗಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ಕೊಡಿ ಅಂದ್ರೆ ಅವ್ರ ಆನ್ಲೈನ್ ಅಲ್ಲಿ ಟಕ್ ಅಂತ ಚೆಕ್ ಮಾಡ್ಕೊಟ್ಬಿಡ್ತಾರೆ. ಸೊ ನಿಮಗೆ ಗೊತ್ತಿರೋರು ಇರ್ತಾರೆ ರೇಷನ್ ಡಿಪೋಗಳಲ್ಲಿ, ಇಷ್ಟು ವರ್ಷದಿಂದ ರೇಷನ್ ತಗೊಂಡಿರ್ತೀರಾ, ಡಿಪೋದಲ್ಲಿ ಇರೋರು ಗೊತ್ತಿರ್ತಾರಲ್ಲ, ಹೇಳಿದ್ರೆ ಖಂಡಿತ ಸಹಾಯ ಮಾಡ್ಕೊಡ್ತಾರೆ. ಸೊ ಹೋಗಿ ದಯವಿಟ್ಟು EKyc ನ ಮಾಡಿಸ್ಕೊಳ್ಳಿ. ಮತ್ತೊಮ್ಮೆ ಟೈಮ್ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಿಮ್ಮ ರೇಷನ್ ಡಿಪೋಗಳಲ್ಲಿ EKyc ನ ಮಾಡ್ತಾ ಇದ್ದಾರೆ. ಹೋಗಿ ಮಾಡಿಸ್ಕೊಳ್ಳಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ವಿಚಾರ ಗೊತ್ತಾಗ್ಲಿ. ಇದೇ ತರ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.